ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮಹಾಕುಂಭದಲ್ಲಿ ಆಧ್ಯಾತ್ಮಿಕ ಅನುಭೂತಿಯ ಆನಂದ, ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ನಾನ, ಗಂಗಾಪೂಜೆ. ಯುಜಿಸಿ ನಿಯಮಕ್ಕೆ 6 ರಾಜ್ಯ ಸಡ್ಡು, ಕರ್ನಾಟಕ ಸೇರಿ ಬಿಜೆಪಿಯೇತರ ರಾಜ್ಯಗಳ ಉನ್ನತ ಶಿಕ್ಷಣ ಸಚಿವರ ಸಮಾವೇಶದಲ್ಲಿ ನಿರ್ಣಯ. ಬಜೆಟ್ನಲ್ಲಿ ರಾಜ್ಯದ ರೈಲ್ವೆಗೆ 9 ಪಟ್ಟು ಹೆಚ್ಚಿನ ಅನುದಾನ, ರಾಜ್ಯ ಕಾಂಗ್ರೆಸ್ಸಿಗರಿಗೆ ಅಂಕಿಅಂಶ ಸಹಿತ ಪ್ರತ್ಯುತ್ತರ ನೀಡಿದ ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ. ಆಕರ್ಷಕ ಏರ್ ಶೋ ಪ್ರದರ್ಶನಕ್ಕೆ ಸಕಲ ಸಿದ್ಧತೆ, ಫೆಬ್ರವರಿ 10ರಿಂದ ಸೂರ್ಯಕಿರಣ್ ಏರೋಬ್ಯಾಟಿಕ್ ತಂಡ ಭಾಗಿ. ಇಂದಿನಿಂದ ಏಕದಿನ ಸರಣಿ, ಸಮರಕ್ಕೆ ಇಂಡೋ- ಇಂಗ್ಲೆಂಡ್ ಸಜ್ಜು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪರಿಸರ ಸ್ನೇಹಿ ಸಾರಿಗೆಗೆ ನಮ್ಮ ಮೆಟ್ರೋ ಉತ್ತೇಜನ, ಸದ್ದಿಲ್ಲದೆ ಏರಿದ ರಸಗೊಬ್ಬರ ಬೆಲೆ, ಕೇಂದ್ರ ಸರ್ಕಾರದ ನಿರ್ಧಾರದಿಂದ ರೈತರಿಗೆ ಹೊರೆ. ಆನೆಗಳಿಗಿನ್ನು ಹಗುರ ರೇಡಿಯೋ ಕಾಲರ್ ಅಳವಡಿಕೆ, ಸ್ವದೇಶಿ ನಿರ್ಮಿತ ರೇಡಿಯೋ ಕಾಲರ್ ಬಿಡುಗಡೆ. ತೆರಿಗೆ ವಂಚಿಸಿದ ಉದ್ಯಮಿ ಬಿಲ್ಡರ್ಸ್ಗೆ IT shock, Bengaluru, Mysuru ಸೇರಿದಂತೆ 30 ಕಡೆ ದಾಳಿ, ದಾಖಲೆ ವಶ. ರಾಷ್ಟ್ರೀಯ ಕ್ರೀಡಾಕೂಟ ಏರ್ ಪಿಸ್ತೂಲ್ನಲ್ಲಿ ಸುರುಚಿಗೆ ಚಿನ್ನ, 10 ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಹರಿಯಾಣ ಶೂಟರ್ ಸಾಧನೆ.